ಮನೆಯಲ್ಲಿ ಕಳ್ಳತನ ಮಾಡುತ್ತಿದ್ದ ಕಳ್ಳನನ್ನ ರೆಡ್ ಹ್ಯಾಂಡ್ ಆಗಿ ಸ್ಥಳೀಯರು ಹಿಡಿದು ಗೋಕಾಕ್ ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದರೆ ಪೊಲೀಸ್ ಠಾಣೆಯವರು ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳದೆ ಸಂಜೆ ಕಳ್ಳನನ್ನ ಹೊರಗೆ ಬಿಟ್ಟಿದ್ದಾರೆ ಎಂದು ಗೋಕಾಕ್ ಪೊಲೀಸರ ವಿರುದ್ಧ ಸ್ಥಳೀಯರು ಈಗ ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಎಸ್, ಕರದಿಂಟನೆ ನಗರಿ ಗೋಕಾಕ್ ನಗರದ ಗುರುವಾರ ಪೇಟದಲ್ಲಿ ವಾರದ ಹಿಂದೆ ಗಾಂಜಾ ನಶೆಯಲ್ಲಿದ್ದಂತಹ ಓರ್ವ ಯಾರೂ ಇಲ್ಲದ ಮನೆಯಲ್ಲಿ ನುಗ್ಗಿ ಕಳ್ಳತನವನ್ನ ಮಾಡುತ್ತಿದ್ದಾಗ ಪಕ್ಕದಲ್ಲಿ ಇದ್ದಂತಹ ಮನೆಯವರು ನೋಡಿ ಆತನನ್ನ ಹಿಡಿದು ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದರು. ಆದರೆ ಪೊಲೀಸರು ಆತನ ಮೇಲೆ ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳದೆ ಆತ ಗಾಂಜಾ ನಶೆಯಲ್ಲಿದ್ದಾನೆಂದು ಹೇಳಿ ಕಳ್ಳನನ್ನ ಸಾಯಂಕಾಲ ಬಿಟ್ಟಿದ್ದಾರೆ. ಅದರ ಪರಿಣಾಮ ಆ ಕಳ್ಳ ಸ್ಥಳೀಯರಿಗೆ ನಾನು ಮತ್ತೆ ಕಳುವು ಮಾಡುತ್ತೇನೆಂದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದವರಿಗೆ ಬೆದರಿಕೆ ಹಾಕುತ್ತಿದ್ದಾನೆಂದು ಗುರುವಾರ ಪೇಟೆಯ ಸಾರ್ವಜನಿಕರು ನಗರ ಠಾಣೆಯ ಪೊಲೀಸರ ಮೇಲೆ ಹಿರಿಯ ಅಧಿಕಾರಿಗಳ ಮುಂದೆ ಆರೋಪಿಸಿ ಪ್ರಕರಣ ದಾಖಲಿಸುವಂತೆ ಕೋರಿದ್ದಾರೆ. ಅದಲ್ಲದೆ ಗೋಕಾಕ್ನಲ್ಲಿ ದಿನಾಲೂ ಗಾಂಜಾ ನಶೆಯಲ್ಲಿರುವಂತಹ ಯುವಕರಿಂದ ತೊಂದರೆ ಅನುಭವಿಸುವಂತಾಗಿದೆ. ಇದು ಪೊಲೀಸರಿಗೆ ಗೊತ್ತಿದ್ದರೂ ಸಹ ಪೊಲೀಸರು ಅಂತವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಗಾಂಜಾ ನಶೆಯಲ್ಲಿ ಯಾವ ಹೊತ್ತಿನಲ್ಲಿ ಅನಾಹುತ ಮಾಡುತ್ತಾರೋ ಗೊತ್ತಿಲ್ಲ. ಹೀಗಾಗಿ ನಾವುಗಳು ಜೀವವನ್ನ ಭಯದಲ್ಲಿ ಸಾಗಿಸುವಂತಾಗಿದೆ ಎಂದು ಮಾಧ್ಯಮದವರ ಮುಂದೆ ಸ್ಥಳೀಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದು ಹೀಗೆ.
ರೀ, ಈಗ ಜಸ್ಟ್ ಅಂದ್ರೆ ಮುಂಬೈದಿಂದ ನಾ ಈಗ ಜಸ್ಟ್ ಇವತ್ತು ಬನ್ರಿ. ಇವತ್ತು ಬಂದು ಬಾಗಲ ತೆಗೆದು ನೋಡ್ಬಿಡು, ನನ್ನ ಅಡುಗೆ ಸಾಮಾನು ಎಲ್ಲ ಏನೂ ಇಲ್ಲ ಇಲ್ರಿ, ಎಲ್ಲ ಖಾಲಿ ಮಾಡಿಬಿಟ್ಟಾರೆ. ಆಮೇಲೆ ಇಲ್ಲಿ ಬಂದು ನಮ್ಮ ಆಜು ಬಾಜುದವ್ರು ಎಲ್ಲ ಕೇಳಿ ಇವ್ರು ಅಂದರು, ಏ ಇಲ್ಲ, ಹಿಂಗೆ ಹಿಂಗೆ ಅವಾಜ್ ಬರಾತಿತ್ತು ಕರೆ, ಆದ್ರೆ ನಮ್ಗೆ ಅಷ್ಟೊಂದು ಗುರ್ತಾಗಲಿಲ್ಲ ಅಂತ ಅಂದ್ರೆ ರೀ. ಆದ್ರೆ ಯಾವಾಗ ಆಗೈತೆ ನನಗಂತೆ ಅದು ಗುರ್ತಿಲ್ಲ ರೀ, ಆ ತಾರೀಕು ಗುರ್ತಿಲ್ಲ. ಇವತ್ತು ಜಸ್ಟ್ ಮುಂಬೈದಿಂದ ಬಂದು ಗಾಡಿ ಇಳ್ದ ಕೇಸಿಂದ ಬಾಗಲ ತೆಗಿ ಕೂಡ ಈ ಸ್ಟೋರಿ ಆಗೈತೆ ನೋಡ್ರಿ ನಮ್ಮ ಮನೆಯೊಳಗೆ. ಈ ಒಳಗೆ ರೀ ಇವು ಬಾಂಡೆ ಸಾಮಾನು ಒಂದು ಇಲ್ಲ ರೀ. ಬಾಂಡೆ ಅಂದ್ರೂ ಇಲ್ಲ, ತೆಮ್ಮಿಗಳು, ಆಮೇಲೆ ಇವು ತಾಟ, ಬೋಗಾಣಿ, ಹಂಡೆ ಮತ್ತು ಇಸ್ತ್ರಿ ಕಲ್ಲು ರೀ, ಮತ್ತು ಹಾಸಿಗೆನೂ ಒಂದು ತೊಡೆ ಹೋದಾರ್ರಿ.
ಗಾಂಜಾ ಸೇರ್ತಾನು ಬಡದ್ರು ಕಣ್ಣು ಇದಾಗತ್ತೈತಿ ಅದಾಗತ್ತೆ ಅಂತ ಸಂಜೆ ಬಿಟ್ರು ಅವ್ರನ್ನ. ಮತ್ತೆ ಹೆಂಗಸರಿಗೆಲ್ಲ ವಾರ್ನಿಂಗ್ ಮಾಡಿ ಹೋಗ್ಕಂಡ್ರೆ, ಈ ಮನಿ ಎಲ್ಲ ನಾ ತೊಗೊಂಡ್ ಮಾಡವ, ನೀವು ಏನು ಮಾಡ್ತೀರಿ ಮಾಡ್ಕೊರ ಅಂತ ಹೇಳ್ತಾನ್ರಿ. ಇಟ್ಟು ನಮ್ಗೆ ಧಮ್ಕಿ ಕೊಟ್ಟು ಹೋಕ್ಕನ್ರ ಅವ. ಗಾಂಜಾ ಸೇರ್ತಾರೆ ಅಲ್ಲಿ ಗುರುವಾರ ಪೇಟೆಗೆಲ್ಲ ಗಾಂಜಾ ಗಿರೇಕ್ ಅದವ್ರಿ ಸರ್.
ಅಂದ್ರೆ ಸೂಪರ್.
ಇದು ಪೊಲೀಸರು ಯಾರು ಏನು ಕ್ರಮ ತಗೊಳ್ರಿ ಇದಕ್ಕೆಲ್ಲ.
ಅಂದ್ರೆ ಸರ್ ನೀವು ಅಲ್ಲಿ
ಹೋಗಿ ಕೊಟ್ಟೇವ್ರಿ, ಹೋಗಿ ಕೊಟ್ಟು ಅವರ ಸಂಜೆ ಬಿಟ್ಟಾರ ಮತ್ತೆ.
ಹೋಗಿರಿ?
ಓ, ನಾವೇನು ಹೋಗಿಲ್ರಿ ಸರ್.
ಈಗ ಇಲ್ಲ.
ಆಕ್ಷನ್ ಬಡದ್ರು, ನಮ್ಮ ಮುಂದೆ ಒಂದು ನಾಲ್ಕು ಬಡದ್ರು, ಸಂಜೆಗೆ ಮತ್ತೆ ಬಿಟ್ಬಿಟ್ರಿ ಅವ್ರನ್ನ.
ಅಂದ್ರೆ ಸರ್ ಅವರೆಲ್ಲ ಗಾಂಜಾ ತೊಗೊಂಡವ್ರು ಇದ್ರು?
ಎಲ್ಲ ಗಾಂಜಾ ತೊಗೊಂಡ್ರ ಅದಾರ. ಅಲ್ಲಿ ಹತ್ರ ಗಾಂಜಾ ನಡ್ಯಾತಿತ್ರಿ ನಮ್ದು.
ಸರ್, ಎಷ್ಟು ದಿನಗಳಿಂದ ಐತ್ರಿ ಸರ್ ಅಲ್ಲಿ?
ಭಾಳ ವರ್ಷ ಆತ್ರಿ ಗಾಂಜಾ ನಡ್ಯಾಕ.
ಅಲ್ಲಿ ವ್ಯವಹಾರ ಇದು?
ಹಾಂ.
ಗೋಕಾಕ ಎಲ್ಲಿ ಸರ್ ಅದ?
ಗುರುವಾರ ಬಿಡ್ರಿ, ಕೊಳವೆ ಅನ್ನೋ ಗುಡಿ ಹಿಂದ್ರಿ.
ಓಕೆ, ಅದಲ್ಲಿ ಎಲ್ರಿ?
ಎಲ್ಲಾರು ಗೊತ್ತ, ಪೊಲೀಸರಿಗೆ ಎಲ್ಲಾರು ಗೊತ್ತೈತ್ರಿ ಅವ್ರಿಗೆ.
ಓಕೆ, ಎಲ್ಲಿ?
ಅಲ್ಲೇ ದರ್ಗಾ ಒಂದು ಗುಡಿ ಐತ್ರಿ.
ಹಾಂ ರೀ.
ಅಲ್ಲೂ ನಡಿತೈತ್ರಿ. ಬಾಂಡೆ ಎಲ್ಲ ಸಾಮಾನು ತುಡು ಮಾಡುದು, ಅಲ್ಲಿ ದರ್ಗಾ ಗುಡಿಯಾಗ ಇಟ್ಟು ಬಿಡುದು.
ಇಲ್ಲ.
ಇಲ್ರಿ.
ನಿಮ್ಮ ಹೆಸರು ಸರ್?
ಪುಂಡಿಕ್ ಪುರ ಇದೆ.